ಬರಿತಾ ಇರುವ ಎಲ್ಲ ಕವಿಗಳು ಕೂಡ ಸಾಮಾಜಿಕ ಹೊಣೆಗಾರಿಕೆಯನ್ನ, ಸಾಂವಿಧಾನಿಕ ಆಶಯಗಳನ್ನ, ಜಾತ್ಯತೀತ ಇರೋದನ್ನ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಆಮೇಲೆ ಒಂದು ನಿಜವಾದ ಕಾವ್ಯದ, ಮಹಾಕಾವ್ಯದ ಸವಿ ನೆಲೆ ಒಳಗಡೆ ಇರ್ತದೆ ಮತ್ತು ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆಯಲ್ಲ ಅನ್ನುವ ಸಂಕಟ ಇರ್ತದೆ. ಅದು ಈ ಕಾಲದ ಕವಿ. ದುರ್ಯೋಧನ ರಾಜನ ಹೆಂಡತಿ ಭಾನುಮತಿ, ಕರ್ಣ ದುರ್ಯೋಧನ ಗೆಳೆಯ ಮತ್ತು ಅಧೀನದಲ್ಲಿರುವ ನಮಗೆ ಕಾಣಿಸ್ತಾ ಹೋಗ್ತವೆ. ಆ ಎಷ್ಟು ಚೆನ್ನಾಗಿ ನೋಡಿ, ಒಂದು ಹೇಳ್ತೀನಿ ನಿಮಗೆ. ಕರ್ಣ ಗೆದ್ದುಬಿಡ್ತಾನೆ, ಭಾನುಮತಿ ಕೊಡಲ್ಲ ನಾನು. ಅವ ಇವನು ಅವಳ ಕುತ್ತಿಗೆ ಕೈ ಹಾಕಿ ಆ ಸರವನ್ನ ಆ, ಕಿತ್ಕೊಳ್ತಾನೆ. ಮತ್ತೆ ಇಳಿದು ಬಂದಿದ್ದಾರೆ. ಸಾವಿರ ವರ್ಷದ ಹಿಂದಿನ ಪಂಪ ಈಗ ಹಂಪನ ಮೂಲಕ ಬರ್ತಾನೆ ಅನ್ನೋದಾದ್ರೆ ಅದೊಂದು ಸೋಜಿಗ ಅಂತಾನೆ ನನ್ನ ಬಳುಕುತ್ತಿದೆ. ಹೀಗೆ ಮುಂದುವರಿಯುತ್ತಾ ಪದ್ಯ. ಆ ಪದ್ಯ ಹಂಪನ ಅವರಲ್ಲಿ ಹೇಗೆ ವಾಪಸ್ ಮತ್ತೆ ಪುನರುಕ್ತಗೊಳ್ಳು ಶೃಂಗಾರದ ಪಗಡೆಯಾಟ ಆರಂಭಕ್ಕೆ ಅವರು ಪಂಪನ ಒಂದು ಶಬ್ದ ಅಲ್ಲಿ ನೆನಪಿಗೆ ಬರುತ್ತೆ. ಆಮೇಲೆ ಉಳಿದೆಲ್ಲ ಸ್ತ್ರೀಯರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ಹಂಪನ ಅವರ ಕಾವ್ಯದಲ್ಲೂ ಕೂಡ ನಮಗೆ ಸಿಗುತ್ತೆ. ಈತ ಈ ರೀತಿಯಾಗಿ ಆಮೇಲೆ ಪಣ್ಯಾಂಗನೆಯರು ಪುಣ್ಯಾಂಗನೆಯರಾಗಿದ್ದರು. ಪಣ್ಯಾಂಗನೆ ಅಂದ್ರೆ ವೇಶ್ಯೆ. ವೇಶ್ಯೆಯರಾಗಿದ್ದ ಆ ಕಾಲದ ಅನೇಕ ಜನ ಮಹಿಳೆಯರಿಗೆ ಬಹಳ
ಭಾರತ ಹದಿನೈದು ಭಾರತೀಯ ಭಾಷೆಗೆ, ಆಮೇಲೆ ಇಂಗ್ಲೀಷ್ಗೆ ಮತ್ತು ಈಗ ಪರ್ಷಿಯನ್ಗೆ. ಪರ್ಷಿಯನ್ ಭಾಷೆ ನಮ್ಮ ಕನ್ನಡಕ್ಕೆ ಮತ್ತು ಭಾರತ ಹೇಳ್ತಾರೆ. ಹೋಮರಿಗೆ, ವರ್ಜಿಲೆಗೆ, ಡಾಂಟೆಮೈನ್, ಫಿರ್ದೂಸಿಗೆ. ಫಿರ್ದೂಸಿ ಅವನು ಶಾನಾಮೆ ಬರೆದಿದ್ದ. ಸಾಮಾಜಿಕ ಪರಿವರ್ತನೆಯ ದೃಷ್ಟಿಯಿಂದ, ಜನಮುಖಿಯಾಗಿ ಸರ್ಕಾರವನ್ನು ಸಂಚರಿಸುವ ದೃಷ್ಟಿಯಿಂದ ಈ ಒಂದು ಹೊಸ ಸಂಚಲನವನ್ನು ಅವರ ಸ್ನೇಹ ಭಾಗ್ಯವನ್ನು ನಮಗೆ ಕೊಟ್ಟಿದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ ನನ್ನ ಆತ್ಮೀಯವಾದ ಸಖ್ಯ. ನನಗೆ ಒಂದೊಂದು ಸಾರಿ ಅನಿಸುತ್ತೆ, ನಮ್ಮ ಸಿದ್ದರಾಮಯ್ಯನವರಿಗೆ ಬಿಡುವಾದಂತಹ ಸಮಯ ಸಿದ್ದರಾಮಯ್ಯದಿಂದ ಭಾವನೆಯಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರಿಗೆ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ಸಭೆ ಪ್ರಾರಂಭವಾಗಲು ಸ್ವಲ್ಪ ವಿಳಂಬ ಆದರೂ ಕೂಡ ನಾವು ಸೌಮನಸ್ಸಿನಿಂದ.
ಹಂಪನಾಗರಾಜಯ್ಯನವರು ಹೇಳಿದ ಹಾಗೆ ವಿದೇಶದ ಲೈಬ್ರರಿಗಳಲ್ಲಿ ಕನ್ನಡದ ಒಂದು ಪುಸ್ತಕ ಕಾಣುವಂತಾಗಲಿ, ನಮ್ಮ ಪುಸ್ತಕಗಳು ಮತ್ತಷ್ಟು ಅನುವಾದಗೊಳ್ಳಲಿ, ಪರಭಾಷೆಯಲ್ಲಿ ವಿದೇಶದಲ್ಲಿ ಪರ್ಷಿಯನ್ ಭಾಷೆಗೆ ಅನುವಾದವಾಗಿರುವಂತಹ ಚಾರು ವಸಂತ ಇದೀಗ ಕರ್ನಾಟಕ ರಾಜ್ಯದ ಘನತೆಯ ಮುಖ್ಯಮಂತ್ರಿಗಳು ಜೈನ ಸಮಾಜದ ಪದ್ಮಿನಿ ಪದ್ಮರಾಜ್ ಅವರು ದಯಮಾಡಿ ವೇದಿಕೆ. ಮಾನ್ಯ ಮುಖ್ಯಮಂತ್ರಿಗಳು ಪುಸ್ತಕದ ಮೊದಲ ಪ್ರತಿಯನ್ನ ಶ್ರೀಮತಿ ಪದ್ಮಿನಿ ಪದ್ಮರಾಜ್ ಅವರಿಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.